ಏನು ಕುಣುತ್ತಾ ನಿಂದು ಏನು ಕುಣುತ್ತಾ ನಿನ್ನ ಮೈಯಾಗ ಅದವಿಲ್ಲ ಎಲ್ವ, ನಿನ್ನ ಮೈಯಂತ್ರು ಜೇಬು ಹಣ್ಣ, ಚಂಪನ ಗಲ್ಲದ ಪೋರಿ ಹೊಳ್ಳಿ ನಡಬ್ಯಾಡ ನನ್ನ ಮಾರಿ.
ಅಣ್ಣ, ಸೋಮವಾರ ಎಲ್ಲದಾರ?
ಸೋಮೂರು, ಓ ಸೋಮೂರು, ನಿಮ್ಮ ಸೋಮೂರು ಬಾಡಿಗೆಗೆ ಹೋಗ್ಯಾರ.
ನನ್ನ ಅವ್ರ ಹತ್ರ ಕರ್ಕೊಂಡು ಹೋಗು. ಫೋನ್ ಮಾಡಿದ್ರು ಫೋನ್ ಪಿಕ್ ಮಾಡ್ಬಲ್ಲವ. ಫೋನ್ ಪೇದಾಗು ಬ್ಲಾಕ್ ಮಾಡ್ಯಾನ ನನ್ನ.
ನಾವು ಹುಡುಗರು ಹಂಗ ಒಂದ್ ಸರಿ ಬ್ಯಾಡ ಅಂತ ಕೈ ಬಿಟ್ಟೆ ಅಂದ್ರ ಆ ಯಮ ಬಂದ್ರ ಹೊಳ್ಳಿ ನೋಡಂಗಿಲ್ಲ.
ನೀ ಹೊಳ್ಳಿ ನೋಡ್ಲಿಲ್ಲ ಅಂದ್ರ ಯಮ ನೀನ್ ಬಂದ್ ಕರ್ಕೊಂಡು ಹೋಕಂತ.
ಹಾ, ಮಾತು ಭಾಳ ಜಾಸ್ತಿ ಆತ. ಭಾಳ ಜಾಸ್ತಿ ಆದೆ ಅಂದ್ರ ನನ್ನ ಗಾಡಿ ಬಾಡಿಗೆನೂ ಜಾಸ್ತಿ ಆಕತಿ. ಹತ್ತ ಹತ್ತ.
ಗಾಡಿ ತೆಗಿ ಮೊದ್ಲು.
ಹೌದ್ರಿ ಮೇಡಮ್ ಅವ್ರ, ಭಾಳ ಸಿಟ್ಟಿಂದ ಬರತ್ತಿದ್ರಲ್ಲ, ಯಾಕ ಅಂತದ್ ಏನಾರ ಮಾಡ್ಯಾನ ನಾವ?
ಅದ್ನೆಲ್ಲ ನಿಮ್ಗೆ ಯಾಕೆ ಹೇಳ್ಬೇಕು?
ಅಲ್ಲ ಕೇಳಿದೆ, ಅದಕ್ಕೆ ಯಾಕೆ ಸಿಟ್ಟಕ್ಕಿರಿ?
ಸುಮ್ನ ಅವ ಎಲ್ಲದನ ನಾನು ಅಲ್ಲಿ ಕರ್ಕೊಂಡು ಹೋಗೋಣ.
ಅಲ್ರಿ, ಅಂದಂಗ ಆ ಹಾ ಪಡ್ಸಿ ಮಗ ನಿಮ್ಗೆ ಹೆಂಗ್ ಬಿದ್ನರಿ?
ಮರ್ಯಾದೆ ಕೊಟ್ ಮಾತಾಡ ಅಣ್ಣ ನೀ. ಅವ ನನ್ ಲವರ್ ಅದಾನ.
ಓಹೋ, ಮರ್ಯಾದೆ. ಆ ಹಾ ಪಡ್ಸಿ ಮಗ ರೀ ನಿಮಗ್ ಹೆಂಗ್ ಬಿದ್ನರಿ?
ಅವ ಏನ್ ಬಿದ್ದಿಲ್ಲ, ನಾನಾ ಬಿದ್ದೆ.
ಓಹೋ, ಅದ ಹೆಂಗ್ ಬಿದ್ರಿ ಅಂತ.
ನಾನಾ ಬೇಕಂತ ಅವನ ಆಟೋದಾಗ ನನ್ ಫೋನ್ ಬಿಟ್ಟೋಗಿದ್ದೆ.
ಯಪ್ಪ, ಮೊಬೈಲ್ ಆಟೋದ ಬಿಡೋ ನೆಪದಾಗ ನಮ್ಮ ಆಟೋ ಹುಡುಗನ ಎಬ್ಸಿ ಹೇಳುವ.
ಮೇಡಮ್, ನೀವು ಹೇಳಿದ ಅಡ್ರೆಸ್ ಇದೆ, ಸ್ಟ್ರೇಟ್ ಹೋಗ್ರಿ. ಅಲ್ಲಿ ಮುಂದೆ ಆಟೋ ಟರ್ನ್ ತಗೊಳಂಗಿಲ್ಲ.
ದಾರಿ ಇಲ್ವಾ ಅಲ್ಲಿ?
ಅದೇ ಅಲ್ಲೇ ದಾರಿ ಇಲ್ಲ, ಸ್ಟ್ರೇಟ್ ಹೋಗಿ ಲೆಫ್ಟ್ ತಗೋರಿ.
Thanks ರೀ.
ಮೇಡಮ್, ನಿಮ್ಮ ಮೊಬೈಲ್ ಇಲ್ಲೇ ಐತ್ರಿ.
ನೆನ್ನಾರ ತಗೊಂಡಿನಿ ನೋಡ್ರಿ, 50,000 ರೂಪಾಯಿ ಕೊಟ್ಟು.
ಹೌದು ರೀ,
ಕೊಡ್ತೀರಿಲ್ಲ ಅನ್ಕಂಡೆ, ಕೊಟ್ರಿ. Thanks ರೀ,
ನಾವು ಡ್ರೈವರ್ ಅದಾವ್ರಿ, ನಿಯತ್ ಸ್ವಲ್ಪ ಜಾಸ್ತಿನೇ ಇರ್ತೈತಿ
thanks ರೀ.
ರೀ. ಹುಡುಗಿಯರಿಗೆ ಬಸ್ ಅಷ್ಟ ಫ್ರೀ ಐತಿ, ಆಟೋ ಅಲ್ಲ. ರೊಕ್ಕ ಕೊಡ್ರಿ.
ಸಾರಿ.
ಹಾಂ
ಅದು ನಾನು ನಿಮ್ಮ ಹತ್ರ ಏನೋ ಕೇಳ್ಬೇಕಿತ್ರಿ.
ಹೇಳ್ರಿ, ಥು, ಹೇಳ್ರಿ.
ನಿಮ್ಮ ಸೊಂಟ ಸೈಜ್ ಎಷ್ಟು ರೀ?
ಏನ
ಸೊಂಟ ಸೈಜ್
ರೀ, ಹುಡುಗರು ಸೊಂಟದ ಸೈಜ್ ಕೇಳ್ತೀರಲ್ಲ, ನಾಚಿಕಾಗಲ್ಲ ನಿಮ್ಗೆ?
ಅದು ನಾ ಹಾಸ್ಪಿಟಲ್ನಾಗ ವರ್ಕ್ ಮಾಡ್ತೇನಲ್ರಿ, ಅದಕ್ಕೆ ದಪ್ಪ ಆಗಕ್ಕೆ ಟಾನಿಕ್ ಬಿಟ್ಟಿದ್ರು, ಅದಕ್ಕೆ ಕೇಳಿದ್ರಿ.
ಆ ಟಾನಿಕ್ನ ಮೊದ್ಲ ನೀ ತಗ, ಹತ್ತಿ ಕಟ್ಟಿಗೆ ಇದ್ದಂಗ ಅದಾಳ, ನನ್ ಕೇಳಕ್ ಬರ್ತಾಳ.
ನಿಮಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ರೆ ನೀವೇನ್ರಿ ನನಗೆ ಅಂತೀರಿ? ನೀವೇನು ಭಾರಿ ದಪ್ಪದೀರಿ.
ಏನ್ ಒಳ್ಳೇದ್ ಮಾಡ್ತೀರಿ? ಮೂರ್ ಗಾಳಿ ಬಂದೆ ಅಂದ್ರೆ ಹಾರ್ಕೊಂಡು ಹೋಗಂಗದಿರಿ. ನನ್ ಕೇಳ್ತಾರ ಇವ್ರು. ನಡ್ರಿ ನರ್ಸ್, ನೀನ ಡಾಕ್ಟರ್ನ ಬಿಲ್ಡಪ್ ಕೊಡಕ್ ಹೋಗ್ಬೇಡ.
ಅದಕ್ಕಂತ ನಾ 3 ವರ್ಷ ಮಣ್ಣು ಹೊತ್ತೇನು.
ಮಣ್ಣು ಹೊತ್ತಿದ್ ಸಾಕ, ನಡಿ ಇಲ್ಲಿಂದ.
ಏನ ನೀವಂದ್ರೆ ಇಷ್ಟ, ಅದಕ್ಕೆ ಹೇಳ್ದೆ.
ನಾವು ಹಂಗಾರಿ ಎಲ್ರಿಗೂ ಇಷ್ಟ ಆಕವಿ.
ಹಂಗಂತ ಎಲ್ಲಾರು ಮದುವೆಕಿಯನ? ಮನಸ್ನಾಗ ಎಷ್ಟ ಪ್ರೀತಿ ಇದ್ರು ಹುಡುಗಿಯರ್ ಯಾವತ್ತೂ ಪ್ರಪೋಸ್ ಮಾಡಲ್ಲ, ಅದಕ್ಕೆ ನೀ ಮಾಡಲ್ಲ.
ಅಂದ್ರ ನಾ ಅಂದ್ರೆ ನಿಮ್ಗೆ ಇಷ್ಟನ?
ಅಲ್ಲ, ಒಂದ್ ತಿಂಗಳು ಅವ್ನ ಗಾಡ್ಯಾಗ ಅಡ್ಡಾಡಿದ್ಕ ನಿನಗ ಲವ್ ಆಗೈತಿ ಅಂದ್ರ ಅಂತದೇನ್ ತೋರ್ಸ್ಯಾನವ? ನನಗ ಹೇಳಲ್ಲ, ನಾನು ತೋರಿಸ್ತಾನೆ, ಮನಸ್ ತೋರಿಸ್ತಾನೆ ಎಂದೆ. ಹೋಗ್ಲಿ ಬಿಡು, ಬ್ರೇಕಪ್ ಹೆಂಗಾತ?
ಯಾಕ?
ಕೇಳ್ಬೇಕು ಅನ್ನೋ ಆಸೆ. ನಿಮ್ ಬ್ರೇಕಪ್ ಆದೆ ಅಂದ್ರ ನಮ್ಗ ಡೈಲಿ ಎಣ್ಣಿ.
ಎಷ್ಟ್ ಸಲ ಕುಡ್ದಿರಪ್ಪ?
ವಾರಕ್ ಒಂದ್ ಸರಿ, ತಿಂಗಳಿಗೆ 4 ಸರಿ, ವರ್ಷಕ್ಕ 52 ಸರಿ.
ಯವ್ವ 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 ಯವ್ವ, ಒಂದ್ ಸಲಕ್ 1000 ರೂಪಾಯಿ ಆದ್ರ 52 ಸಲಕ್ಕ 52,000 ರೂಪಾಯಿ. ಯವ್ವ, ನನ್ನ ಹುಡುಗನ್ ಮನಿನ ಮುರ್ದಿರಲ್ಲ ನೀವೆಲ್ಲ ಸೇರ್ಕೊಂಡ.
ಇವತ್ ರಾತ್ರಿದೊಂದ್ ಹಿಡಿ, ಇವತ್ ರಾತ್ರಿ ದೊಡ್ಡ ಪಾರ್ಟಿ. ಹೌದು, ಇವತ್ ಯಾಕೆ ಬ್ರೇಕಪ್ ಆತ?
ಸುಮ್ನ ಸಿಂಪಲ್ ಮ್ಯಾಟ್ರಿಗ್ ಸಿಂಪಲ್ ಆಗಿ ಜಗಳ.
ಹೋ.
ನೆಗಡಿ ಬಂದ್ರ ನೆಗಡಿ ಗುಳಿಗೆ ತಗೋಬೇಕು, ಕೆಮ್ಮು ಬಂದ್ರ ಕೆಮ್ಮಿನ ಗುಳಿಗೆ ತಗೋಬೇಕು.
ನಾ ವಿಕ್ಸ್ ಸೆಕ್ಷನ್ 500 ತೊಗೊಂತಾನೆ, ಎರಡಕ್ಕೂ ಯೂಸ್ ಆಕತಿ.
ನಾ ಹೇಳೋದ್ ಅರ್ಥ ಆಕತೆ ನಿನಗ? ಹಿಂಗಾದ್ರ ಜೀವನ ನಡೆಯಂಗಿಲ್ಲ.
ನಡ್ಯಾಕ ಕುಂತದ ಅಲ್ಲಿಗ.
ನಾ ಹೇಳೋದಾರ ಅರ್ಥ ಆಕತೆ ನಿನಗ?
ಏನು ಕರೆಕ್ಟಾಗಿ ಹೇಳ.
ನೀ ಹಿಂಗ ಆಟೋ ನಂಬ್ಕೊಂಡ್ ಕುತ್ಕೊಂಡ್ರ ಜೀವನ ನಡಿಬೇಕಲ್ಲ.
ಮತ್ತೇನ್ ಮಾಡ್ಲಿ, ಖಾಲಿ ಕುಂದ್ರಾಕ ಮನಸ್ಸಲ್ಲ, ಬಿಸ್ನೆಸ್ ಮಾಡಕ್ ರೊಕ್ಕಿಲ್ಲ. ಅವ್ನವ್ನ ಗೌರ್ಮೆಂಟ್ನಾಗ ಕೆಲ್ಸದ ಅಪ್ಲಿಕೇಶನ್ ಕರೆದು 4 ವರ್ಷ ಆತ. ಅವನವ್ನ ಬೇಟ್ ಮಾಡಿದ್ರ ಮನ್ಯಾಗ ನೋಡ ಹೊಡ್ಯಾಕಂತಾರ ಅಂತಾರ. ನೀನ್ ನನ್ನ ಮೆಚ್ಚಬೇಕು, ಯಾಕಂದ್ರೆ ಸ್ವಂತ ದುಡಿಮೆ ಮಾಡ್ಕೊಂಡು ಆಟೋ ಓಡ್ಸಾಕುಂತಾನಿ.
ನಿನಗ್ ಸಾಕು, ನನಗಲ್ಲ. ನಾನೇ ನಿನ್ಗ ಗೌರ್ಮೆಂಟ್ ಜಾಬ ತಗ ಅಂತಂದ್ ಹೇಳಾತಿಲ್ಲ, ಆದ್ರ ಒಂದ್ ಚಲೋ ಬಿಸ್ನೆಸ್ ಸ್ಟಾರ್ಟ್ ಮಾಡಲ್ಲ.
ಬಿಸ್ನೆಸ್ ಮಾಡ್ಬೇಕೋದಲ್ಲ, ಆತ್ ಬಿಡುವ ಹಂಗಾರ ನಾನು ಬಿಸ್ನೆಸ್ ಮಾಡ್ತಾನೆ.
ಏನ?
ಏನು ಅಂತಿಲ್ಲ, ಅಲ್ಲೇ ಬಸ್ ಸ್ಟ್ಯಾಂಡ್ ಮುಂದೆ ಎಗ್ರೆಸ್ ಅಂಗಡಿ ಹಾಕಿರ್ತಾನಿ, ಬಾ ಸಾಯಂಕಾಲ. ಹಂಗ್ಯಾಕೆ ನೋಡ್ತಿ, ನನ್ನ ಕಡೆ ಇರೋ ಬಜೆಟ್ ನಾನು ಅದನ್ನ ಮಾಡ್ಬೇಕು. ಬಿಸ್ನೆಸ್ ಮಾಡ್ಬೇಕ ಅಂದ್ರ ಲಕ್ ಜೊತೆಗೆ ರೊಕ್ಕನೂ ಬೇಕ.
ನಮ್ ಮನ್ಯಾಗ ನೀ ಆಟೋ ಹೊಡ್ಯಾಕತ್ತಿ ಅಂದ್ರ ಸತ್ರು ಒಪ್ಪಂಗಿಲ್ಲ.
ಯಾಕೆ ಕೊಡಂಗಿಲ್ಲ, ಸ್ವಂತ ಬಿಸ್ನೆಸ್ ಮಾಡಾಕುಂತಾನಲ್ಲ.
ಸ್ವಂತ ಎಲ್ರು ದುಡಿತಾರ, ಕೊನಿಗೆ ರೊಕ್ಕ ಎಷ್ಟೈತಿ ಅಂತ ನೋಡ್ತಾರ.
ನಿನ್ನ ನೀ ರೊಕ್ಕ ರೊಕ್ಕ ಅಂತಿಲ್ಲ, ರೊಕ್ಕನ ಮದುವೆಯಾಗ
ಜಾಸ್ತಿ ಮಾತಾಡಿದಿ ಅಂದ್ರ ತಿನ್ನ ಅನ್ನೋದಾಗ ಡಾಂಬರ್ ಗುಳಿಗೆ ಯಾಕೆ ಸಾಯಿಸ್ಬಿಡ್ತಾನ ನಿಂಗ.
ಹಾಕಕ್ಕೆ ಅದೇ ಬಿಡು, ನೀನು ಬಿಟ್ಟೆ ಅಂದ್ರ ಕಳಿಸ್ಕೆ ಅಲ್ಲಿಂದ. ನೀನು ಬೇಡ, ನಿನ್ ರೊಕ್ಕನೂ ಬೇಡ.
ಮದ್ವಿಗ್ ಮುಂಚೆ ರೋಸು ಚಾಕ್ಲೇಟ್ ತಂದ್ ಕೊಟ್ಟಂಗಲ್ಲ, ಮದುವೆ ಆದ್ಮ್ಯಾಗ ರೇಷನ್ ತಂದ್ ಕೊಡೋದು. ತಿಂಗಳ ಎಂಡ್ ಬಂತು ಅಂದ್ರ ಗಂಡಸರ್ದು ಹರಿದು 12 ಆಕೈತಿ. ಕೊನಿಗೆ ಹೆಂಡ್ತಿನ ರೊಕ್ಕ ಕೊಡ್ಬೇಕು ಸಿಗರೇಟ್ ಸೇದ್ಬೇಕಂದ್ರ.
ಏ ಸಾಲ ಮಾಡಿದ್ರೆ ತಂದು ಹಾಕ್ತಾನೆ.
ಸಾಲ ಮಾಡಿ ತಂದ್ ಹಾಕ ಗಂಡ್ ಬೇಡ ನನಗ.
ಮತ್ತ
ನಿನ್ನ ಕಾಲ್ ಮ್ಯಾಲ ನೀನ್ ನಿಂತ್ಕೊಂಡು ಆಮೇಲೆ ಬಂದು ನಮ್ಮ ಮನ್ಯಾಗ ಹೆಣ್ ಕೇಳು.
ಅಂತೂ ಬ್ರೇಕಪ್ ಆತ. ಹಿಂಗ ಆತನ ಬ್ರೇಕಪ್? ಇರ್ಲಿ ಬರ್ರಿ, ನಿಮ್ ಹುಡುಗ ಇಲ್ಲೇ ಇರ್ತಾನ, ನೋಡಂ ಬರ್ರಿ. ನನಗ್ ಗೊತ್ತ ಅವ ಗಬ್ಬುರ್ ಕ್ರಾಸ್ನಾಗ ಇರಂಗಿಲ್ಲ ಅನ್ನೋದು.
ನೋಡನ್
ಅವ್ನ್ ಬೇಜಾರಾದಾಗ ಇಲ್ಲೇ ಇರ್ತಾನ, ಒಳಗಿರ್ತಾನ ಬಾ ನೋಡೋಣ.
ನೋಡನ್ ಬಾ. ಅವ್ನ ಎಲ್ಲಿ ಇರ್ಬೇಕಣ್ಣ?
ಇರ್ತಾನ.
ಆದ್ರ ಅಲ್ಲ ಅವ್ನ ಆಟೋನ ಇರ್ಲಿಲ್ಲಲ್ಲ ಅಣ್ಣ.
ಏ ಅವ ಆಟೋ ತಗೊಂಬರಂಗಿಲ್ಲ, ಅಲ್ಲಿ ಗಬ್ಬುರ್ ಕ್ರಾಸ್ನಾಗ ಹಚ್ಚಿರ್ತಾನ. ಬ್ಯಾಸ್ರ ಆದ್ರೆ ಇಲ್ಲಿ ಬಂದ್ ಮಕ್ಕಂತಾನ.
ಎಲ್ಲದಣ್ಣ?
ಹಿಂದನ ಅಲ್ಲಿ ಇಲ್ಲ, ಅಲ್ಲಿ ನೋಡೋಣ ನಡಿ.
ನಾನು ಅವನ ಹತ್ರ ಮಾತಾಡ್ಬೇಕು. ಎಲ್ಲದಣ್ಣ? ಎಲ್ಲೂ ಕಾಣವಲ್ಲ
ಇಲ್ಲೇ ಇರ್ತಿದ್ದವ. ಇವ ಯಾಕೆ ಬಂದಿಲ್ಲಿ? ಬಾನಪ್ಪ, ಬಡ್ಡಿ ರೊಕ್ಕ ತಿನ್ನ ಬಡ್ಡಿ ಮಗ.
ಅಣ್ಣ. ಅವ್ನ್ ಬಿಡ, ಸೋಮನ್ ಹುಡ್ಕನ್ ಬಾ ಫಸ್ಟ್.
ಏನ್ಲೇ ಡಿಂಗ್ರಿ, ಬಡ್ಡಿ ರೊಕ್ಕ ಕಟ್ಟೋದ್ ಬಿಟ್ಟು ಇಲ್ಲಿ ನೋಡ್ರಿ ಡಾಕ್ಟರ್ ಕರ್ಕೊಂಬಂದಿಲ್ಲ, ಬಡ್ಡಿ ರೊಕ್ಕ ಯಾವಾಗ ಕೊಡ್ತೀವಿ ಮಗನ?
ಡಾಕ್ಟರ್ ಅಲ್ಲಣ್ಣ ಅವ್ರ, ಸಿಸ್ಟರ್. ಸಿಸ್ಟರ್ ನಿಮ್ ಸಿಸ್ಟರ್.
ನನಗೆ ಯಾಕೆ ಸಿಸ್ಟರ್ ಹಾಕಳ್ಳಿ? ನಮ್ಮ ಅಪ್ಪಗೆ ನಾ ಒಬ್ಬನ ಮಗ, ನಾ ಇಷ್ಟು ಚಂದ ಇರೋದಕ್ಕೆ ನನ್ನ ಹೆಸರು ಚಲುವ ಅಂತ ಇಟ್ಟಾನ ಮುಕುಳೆ.
ನನಗೆ ಯಾಕೆ ಮುಕ್ಕಳಂತಿ? ನೀನ ಮುಕ್ಕಳೆ.
ಏನ ಅಂದಿ?
ಏನಿಲ್ಲಣ್ಣ, ಅದ ಆಟೋ ರೊಕ್ಕ ಅಂದಲ್ಲ, ಲೋನ್ ತಗ್ಸೇನಣ್ಣ. ಲೋನ್ ಬರತ್ಲೇನೆ ನಿನ್ ರೊಕ್ಕ ನಿನ್ಗೆ ವಾಪಸ್ ಕೊಡ್ತಾನಿ.
ಮೊನ್ನೆ ಯಾರೋ ಒಬ್ಬ ಕರೆ ಬ್ಯಾತಾಳನ ಕರ್ಕೊಂಡ್ ಬಂದಿದ್ದಲ್ಲ, ರೊಕ್ಕದ ಏನಾತ? ಅವಂಗ ಬೇಕಾ ಬ್ಯಾಡ ಅಂತ?
ಅದಣ್ಣ, ಅವಂಗ ಕರೇ ಆಟೋನ ಬೇಕಂತ. ಈ ಕರೇ ಆಟೋ ಬಂದಾಗ್ಯಾವಲ್ಲ, ಅವ್ನ್ ಕಲ್ಲರ್ ಆಟೋ ಕುಡ್ಕಾಕತ್ತಾನಣ್ಣ, ಅದಕ್ಕೆ ಅದು ಬಂದ ಮೇಲೆ ತಗೊಂತಾನಿ ಅಂದ. ಅವ್ನ್ ಬಂದಿಂದ ಕರ್ಕೊಂಡ್ ಬರ್ತಾನ ತಗೋಣ ನಿನ್ ಕಡೆ.
ಡಿಂಗ್ರಿ ಫಸ್ಟ್ ಬಡ್ಡಿ ರೊಕ್ಕ ಕೊಡೋದ್ ಕಲೀಲ, ಇಲ್ಲ ಪಡ್ಡನ ಹೊಡಿತೀನಿ ನೋಡ್ ಮಗನ.
ಮತ್ತೆ ಕೈ ಮುಟ್ಟಕ್ ಬರಂಗಿಲ್ಲ, ಮತ್ತೆ ಪಡ್ಡನ ಹೊಡಿತಾನ. ಹ್ಞೂ ಅಣ್ಣ, ಮುಟ್ಟಿಸ್ತಾನಣ್ಣ.
ಡಾಕ್ಟ್ರ, ಹಾರ್ಟ್ ಭಾಳ ನೋವು ಆಗತೈತಿ, ಟ್ಯಾಬ್ಲೆಟ್ ಏನಾರ ಕೊಡ್ತೀರನ?
ಹಾ, ಅಲ್ಲಿ ಸೀದಾ ಹೋಗಿ ಲೆಫ್ಟ್ ತಗೋರಿ, ಹಾರ್ಟ್ ಸರ್ಜನ್ ಮುಖೇಶ್ ಅದಾರ, ಅವ್ರ ಹತ್ರ ಹೋಗಿ ತೋರ್ಸ್ಕೊಂಡ್ರೆ ಎಲ್ಲ ಸರಿ ಹೋಗತ್.
ಹಾರ್ಟಿಗೆ ನೋವು ಆದ್ರ ಅವ ಟ್ರೀಟ್ಮೆಂಟ್ ಕೊಡ್ತಾನ, ಹಾರ್ಟ್ ಒಳಗ್ ನೋವು ಆಗೈತಿ, ನೀವ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ.
ಅಣ್ಣ ಮೇ ಬಿ ಅದು ಗ್ಯಾಸ್ ಆಗಿರ್ಬೇಕಣ್ಣ. ನಮ್ಮ ಮನಿ ಬಾಜುದವಂಗ ಹಂಗ ಆಕತಿ. ಒಂದ್ ಗ್ಯಾಸಿಂಗ್ ಗುಳಿಗೆ ತಗೊಂಡ್ ಪದ್ದ ಸೀರ್ ಒಂದ್ ಹೂಸ್ ಬಿಡು ನೋಡ, ಎಲ್ಲ ಕರೆಕ್ಟ್ ಆಕತಿ.
ನೀ ಮುಚ್ಕೆ ನಿಂದ್ರಲಿ ಮುಕುಳೆ.
ನೀ ಮುಕ್ಕಳೆ.
ಏನಂದಿ?
ಏನಿಲ್ಲ ಅಣ್ಣ.
ಡಾಕ್ಟ್ರ ನೀವ್ ಹೇಳ್ರಿ, ಎಷ್ಟ್ ಸಲಿ ನಾ ನಿಮ್ ಹಿಂದ್ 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 ಬರ್ಬೇಕು?
ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿರೋದು ನಾನಲ್ಲ, ನಮ್ಮ ಅಣ್ಣ. ನಮ್ಮ ಅಣ್ಣನ ಹಿಂದೆ ಹೋಗ್ರಿ, ನನ್ನ ಹಿಂದ ಅಲ್ಲ.
ನಿಮ್ಮ ಅಣ್ಣಂತ್ರ ಕೈ ಸಿಗುವಲ್ಲ, ತಂಗ್ಯರ ಸಿಗ್ತಾಳನ ಅಂತ.
ಸೋಮು ಬಂದ ಅಂದ್ರ ಅಸಲು ಬಡ್ಡಿ ಎರಡು ಸೇರೆ ಕೊಡ್ತಾನ. ಸುಮ್ಮನ್ ಜಾಗ ಖಾಲಿ ಮಾಡ್ರಿ.
<laughs> ಸೋಮುನ ಫೋನ್ ಹಚ್ಚಿ ನೋಡು.
ಅಣ್ಣ ಫೋನ್ ಹಚ್ಚು.
ಫೋನ್ ಸ್ವಿಚ್ ಆಫ್ ಬರಾಕತೈತೆ.
<laughs> ಕೆಲಸ ಮುಗಿತನಪ್ಪ ತಮ್ಮ.